ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಬನ್ನಿ ಮತ್ತೊಮ್ಮೆ ನಿಮ್ಮ ಬಾಲ್ಯಕ್ಕೆ ಹೋಗಿ ಬರೋಣ. ನಾವು ನೀವೆಲ್ಲರೂ ನಮ್ಮ ಅಜ್ಜಿ ತಾತರಿಂದ ಅಥವಾ ನಮ್ಮ ಅಮ್ಮ ಅಪ್ಪರಿಂದ ಕೇಳಿದಂಥ ಕಾಗಕ್ಕ ಮತ್ತು ಗುಬ್ಬಕ್ಕ ಕಥೆಯನ್ನು ಮತ್ತೊಮ್ಮೆ ಕೇಳೋಣ. ತೆರೆ ತಡ ಮಾಡೋದು ಬೇಡ, ಕಥೆಯನ್ನು ಪ್ರಾರಂಭಿಸೋಣ. ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಹಳ್ಳಿ ಇರುತ್ತೆ. ಆ ಹಳ್ಳಿಯಲ್ಲಿ ಕಾಗಕ್ಕ ಅಂದರೆ ಕಾಗೆ ಮತ್ತು ಗುಬ್ಬಕ್ಕ ಅಂದರೆ ಗುಬ್ಬಚ್ಚಿ ಇಬ್ಬರು ಪರಸ್ಪರ ಉತ್ತಮ ಸ್ನೇಹಿತರಾಗಿರ್ತಾರೆ. ಇವರಿಬ್ಬರು ಸಹ ಪ್ರತಿದಿನ ಬೆಳಿಗ್ಗೆ ಹಳ್ಳಿಯ ಹತ್ತಿರ ಅಂದರೆ ಹಳ್ಳಿಯ ಆಚೆ ಒಂದು ದೊಡ್ಡ ಆಲದ ಮರ ಇರುತ್ತೆ. ಅದರ ಕೊಂಬೆ ಮೇಲೆ ಕೂತು ಇಬ್ಬರು ಪರಸ್ಪರ ಕುಶಲೋಪಕಾರಿಯನ್ನು ಮಾಡ್ತಾರೆ. ಅಂದರೆ ಹೇಗಿದ್ದೀಯಾ, ಏನು ತಿಂದೆ ಬೆಳಗ್ಗೆ, ಇವತ್ತೇನು ಕೆಲಸ, ಹೀಗೆ ಒಬ್ಬರಿಗೊಬ್ಬರು ಪರಸ್ಪರ ತಮ್ಮ ಪ ಕುಶಲೋಪಕಾರಿಯನ್ನು ವಿಚಾರಿಸ್ಕೊಳ್ತಾ ಇರ್ತಾರೆ. ಗುಬ್ಬಚ್ಚಿ ತುಂಬ ಚಿಕ್ಕದಾಗಿರುತ್ತೆ ಗೆಳೆಯರೆ, ಆದರೂ ಅದು ತುಂಬ ಬಲು ಚುರುಕಾಗಿ ಹಗಲಿಡೀ ಹೊಲಗದ್ದೆಗಳಿಗೆ ಹೋಗಿ ತನ್ನ ಆಹಾರವನ್ನು ತರ್ತಾ ಇರುತ್ತೆ. ಹೊಲಗದ್ದೆಗಳಿಗೆ ತೆರಳಿ ಕೀಟಗಳನ್ನು ತಿನ್ನುವುದು, ಹಾಗೆ ಸ್ವಲ್ಪ ಕೀಟಗಳು ಆಹಾರವನ್ನು ತಂದು ತನ್ನ ಗೂಡಿನಲ್ಲಿ ಶೇಖರಿಸಿ ಇಟ್ಟಿರುತ್ತೆ. ಆದರೆ ಕಾಗಕ್ಕ ಆಗಲ್ಲ, ಅವಳು ತುಂಬ ಆಲಸ್ಯದವಳು. ಅಂದರೆ ಸೋಂಬೇರಿ ಅಂತೀವಲ್ಲ, ಆ ರೀತಿ ಸೋಂಬೇರಿಯಾದ ಕಾಗಕ್ಕ ಆಗಿರ್ತಾಳೆ. ಅವಳು ಆಚೆ ಹೋಗುವುದೇ ಇಲ್ಲ, ರೆಕ್ಕೆ ಬಿಚ್ಚದೆ ಒಂದೇ ಕಡೆ ಕುಳಿತಿರುತ್ತಾಳೆ. ಯಾರು ಹೋಗುತ್ತಾರೆ, ಯಾರು ಬರುತ್ತಾರೆ, ಅವರೆಲ್ಲರನ್ನು ನೋಡುವುದು, ಅವರ ಹತ್ತಿರ ಮಾತನಾಡುವುದು, ಇಲ್ಲ ಸಲ್ಲದ ವಿಚಾರಗಳನ್ನು ಮಾಡುವುದು, ಒಬ್ಬರದು ಮತ್ತೊಬ್ಬರಿಗೆ ಹೇಳಿ ಅವರಿವರ ನಡುವೆ ಜಗಳ ತಂದಿಡುವ ಬುದ್ಧಿ ಇದು ಈ ಕಾಗಕ್ಕನದು ಆಗಿರುತ್ತದೆ. ಅದು ಹೋಗಿ ಆಹಾರವನ್ನು ಹುಡುಕಿ ತಂದು ತಿನ್ನದೆ ಗುಬ್ಬಕ್ಕ ತಂದಂಥ ಆಹಾರವನ್ನು ಪ್ರತಿದಿನವೂ ಹೋಗಿ ಗುಬ್ಬಕ್ಕನ ಆಹಾರ ತಂದಿದ್ದಾಳೆ ಎಂದು ಗಮನಿಸಿದ ಕೂಡಲೇ ಅಲ್ಲಿಗೆ ಬಂದು ಗುಬ್ಬಕ್ಕನ ಬಳಿ ಇವತ್ತು ಸ್ವಲ್ಪ ಆಹಾರ ಕೊಡು, ನಾನು ಹೋಗಿಲ್ಲ ಎಂದು ಸುಳ್ಳು ಹೇಳಿ ಅದರಿಂದ ತೆಗೆದುಕೊಂಡು ಊಟ ಮಾಡುತ್ತಿತ್ತು. ಹೀಗೆ ಕಾಗಕ್ಕ ಗುಬ್ಬಕ್ಕನಿಂದ ಪ್ರತಿದಿನವೂ ಆಹಾರವನ್ನು ಕಸಿದುಕೊಂಡು ತಿಂದು ತನ್ನ ಹೊಟ್ಟೆಯನ್ನು ತುಂಬಿಸಿಕೊಳ್ಳುತ್ತಿತ್ತು. ಒಂದು ದಿನವೂ ತಾನೇ ಹೋಗಿ ಸ್ವಂತ ಆಹಾರ ಹುಡುಕುತ್ತಿರಲಿಲ್ಲ. ಹೀಗೆ ಇರುವಾಗ ಒಮ್ಮೆ ಗಾಢವಾದ ಬೇಸಿಗೆ ಕಾಲ ಬರುತ್ತದೆ. ಬಾವಿಗಳಲ್ಲಿ ನೀರೆಲ್ಲ ಬತ್ತಿ ಹೋಗುತ್ತದೆ. ಹೊಲ ಗದ್ದೆಗಳಲ್ಲಿ ಹಣ್ಣು ಹೂವುಗಳಿಲ್ಲ, ಕಾಳು ಕಡ್ಡಿಗಳಿಲ್ಲ, ಹಾಗೆ ಕೀಟಗಳೂ ಸಹ ಸಿಗುತ್ತಿರಲಿಲ್ಲ. ಈಗ ಅಷ್ಟೇ ಅಲ್ಲದೆ ಆಹಾರ ಮತ್ತು ನೀರಿಗೂ ಪ್ರತಿಯೊಂದು ಪಕ್ಷಿಗೂ ಊಟ ಸಿಗದೆ ಪರದಾಡುವ ಪರಿಸ್ಥಿತಿ ಬರುತ್ತದೆ. ಆಗ ಗುಬ್ಬಕ್ಕ ಬೆಳಗ್ಗಿನಿಂದ ಸಂಜೆವರೆಗೂ ಹಾಗೋ ಹೀಗೋ ಮಾಡಿ ಎಲ್ಲೆಲ್ಲೋ ಹೋಗಿ ಅಲ್ಪ ಸ್ವಲ್ಪ ಆಹಾರವನ್ನು ಸಂಗ್ರಹಿಸಿಕೊಂಡು ಬರ್ತಾ ಇರ್ತಾಳೆ. ಅವಳು ಬೀಜಗಳು, ಹಣ್ಣಿನ ತುಂಡುಗಳು ಸೇರಿಸಿ ತನ್ನ ಗೂಡಿನಲ್ಲಿ ಶೇಖರಿಸಿ ಇಟ್ಟುಕೊಳ್ತಾ ಇರ್ತಾಳೆ ಗುಬ್ಬಕ್ಕ. ಆದರೆ ಕಾಗಕ್ಕ ಇದ್ಯಾವುದರ ಬಗ್ಗೆ ಲೆಕ್ಕನೇ ಇಡೋದಿಲ್ಲ. ನಾಳೆ ನೋಡೋಣ, ನಾಳೆ ಊಟ ಸಿಗುತ್ತದೆ, ಸುಮ್ಮನೆ ಇವತ್ತು ಯಾಕೆ ತೊಂದರೆ ತೆಗೆದುಕೊಳ್ಳುವುದು ಎನ್ನುವ ಮನಸ್ಥಿತಿಯಿಂದ ಸುಮ್ಮನೆ ದಿನವನ್ನು ಕಳೆಯುತ್ತಾ ಇರ್ತಾಳೆ. ಹಸಿವಾದಾಗ ಇತರ ಹಕ್ಕಿಗಳ ಹತ್ತಿರ ಹೋಗಿಬಿಟ್ಟು ಅವರ ಹತ್ತಿರ ಕದ್ದು ತಿಂದು ಬರುತ್ತಾ ಇರ್ತದೆ. ಹೀಗೆ ಕಾಲವನ್ನು ತಳ್ಳುತ್ತಿರುತ್ತಾಳೆ ಈ ಸೋಂಬೇರಿ ಕಾಗಕ್ಕ. ಹೀಗೆ ದಿನ ದೂಡುತ್ತಾ ಇರುವಾಗ ಒಮ್ಮೆಲೆ ಬೇಸಿಗೆಯ ತಾಪ ಇನ್ನೂ ಹೆಚ್ಚಿ ಬಿಡುತ್ತದೆ. ಎಲ್ಲ ಹಕ್ಕಿಗಳು ಹಸಿವಿನಿಂದ ಬಳಲಲು ಪ್ರಾರಂಭಿಸುತ್ತವೆ. ಈ ಸಮಯದಲ್ಲಿ ಕಾಗಕ್ಕನಿಗೆ ಯಾವುದೇ ಆಹಾರ ಸಿಗುವುದಿಲ್ಲ. ಯಾವುದೇ ಹಕ್ಕಿಗೆ ಸಿಗದಿದ್ದಾಗ ಕಾಗಕ್ಕನಿಗೂ ಸಿಗುವುದಿಲ್ಲ. ಕಾಗಕ್ಕನಿಗೆ ತುಂಬ ಸಮಯದವರೆಗೂ ಆಹಾರವೇ ಸಿಗುವುದಿಲ್ಲ. ಆಹಾರ ಸಿಗದಿದ್ದಾಗ ಅದರ ಹೊಟ್ಟೆ ತುಂಬ ಹಸಿದಿತ್ತು ಬೇಸರದಿಂದ ಗುಬ್ಬಕ್ಕನ ಬಳಿಗೆ ಬರುತ್ತದೆ. ಆ ಗುಬ್ಬಕ್ಕನ ಬಳಿಗೆ ಬಂದು, ಗುಬ್ಬಕ್ಕ ಗುಬ್ಬಕ್ಕ, ನನಗೆ ಸ್ವಲ್ಪ ಆಹಾರವಿದ್ದರೆ ಕೊಡುವೆಯಾ? ನಾನು ತುಂಬ ದಿನಗಳಿಂದ ಹಸಿವಿನಿಂದ ಸಾಯುತ್ತಿದ್ದೇನೆ ಎಂದು ಅಂಗಲಾಚಿ ಕೇಳಿಕೊಳ್ಳುತ್ತದೆ ಕಾಗಕ್ಕ. ಆಗ ಗುಬ್ಬಕ್ಕನು ಅವನತ್ತ ಕರುಣೆಯಿಂದ ನೋಡುತ್ತಾಳೆ. ನೋಡಿ ಕಾಗಕ್ಕ, ನಾನು ನನ್ನ ಪರಿಶ್ರಮದಿಂದ ಬೇಸಿಗೆಯಲ್ಲಿ ಈ ರೀತಿ ಆಗುತ್ತದೆ ಎಂದು ಮೊದಲೇ ಗ್ರಹಿಸಿ ಸ್ವಲ್ಪ ಸ್ವಲ್ಪ ಆಹಾರವನ್ನು ಶೇಖರಿಸಿ ನನ್ನ ಗೂಡಿನಲ್ಲಿ ಇಟ್ಟಿದ್ದೆ. ನಾನು ದುಡಿದಂತೆ ನೀನು ಕೂಡ ದುಡಿದು ನಿನ್ನ ಆಹಾರವನ್ನು ನಿನ್ನ ಗೂಡಿನಲ್ಲಿ ಶೇಖರಿಸದಿದ್ದರೆ ಇಂದು ನಿನಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ನೀನು ಇವತ್ತು ಬೇಡ, ನಾಳೆ ದುಡಿತೀನಿ, ನಾಳೆ ತರುತ್ತೀನಿ, ಹೀಗೆ ಆಲಸ್ಯದಿಂದ ದಿನಗಳನ್ನು ದೂಡುತ್ತಾ ಬಂದೆ. ನೋಡು, ಈಗ ನಿನಗೆ ಎಂಥ ಪರಿಸ್ಥಿತಿ ಬಂತು. ಯಾರ ಬಳಿ ಹೋದರೂ ಆಹಾರ ದೊರೆಯಲಿಲ್ಲ. ಮೂರು ನಾಲ್ಕು ದಿನಗಳಿಂದ ಹೊಟ್ಟೆ ಹಸಿವಿನಿಂದ ಬಳಲುತ್ತಿರುವೆ. ಅದಕ್ಕಾಗಿಯೇ ಹೇಳುವುದು, ನೀನು ಅಂದಿನಿಂದಲೇ ಜಾಗರೂಕನಾಗಿ ನಿನ್ನ ಆಹಾರವನ್ನು ಬೇಸಿಗೆಯ ಒಳಗೆ ಶೇಖರಿಸಿಟ್ಟಿದ್ದರೆ ಇವತ್ತು ನೀನು ಈ ಹಸಿವಿನ ಪರಿಸ್ಥಿತಿಯಲ್ಲಿ ಬರುತ್ತಾನೆ ಇರಲಿಲ್ಲ ಎಂದು ಗುಬ್ಬಕ್ಕ ಅದಕ್ಕೆ ಬುದ್ಧಿವಾದವನ್ನು ಹೇಳುತ್ತದೆ. ಆ ಕಾಗಕ್ಕನು ತನ್ನ ಪರಿಸ್ಥಿತಿಯನ್ನು ನೋಡಿ ತಾನೇ ಬೇಸರ ಪಟ್ಟುಕೊಂಡು ನಾಚಿಕೆಯಿಂದ ಗುಬ್ಬಕ್ಕನ ಮುಂದೆ ತಲೆ ತಗ್ಗಿಸುತ್ತದೆ. ಸರಿ, ನೀನು ನನ್ನ ಸ್ನೇಹಿತ, ಆದ್ದರಿಂದ ನಾನು ಸೇಹ ಶೇಖರಿಸಿರುವ ಆ ಅಲ್ಪ ಆಹಾರವನ್ನು ನಿನ್ನ ಜೊತೆ ಹಂಚಿಕೊಳ್ಳುತ್ತೇನೆ, ಬಾ ಇಬ್ಬರು ಸೇರಿ ತಿನ್ನೋಣ ಎಂದು ಗುಬ್ಬಚ್ಚಿ ಅದಕ್ಕೆ ತಾನು ಶೇಖರಿಸಿಟ್ಟಿದ್ದ ಹಣ್ಣುಗಳ ಪೀಸುಗಳು, ಕಡ್ಡಿ ಕಾಳುಗಳನ್ನು ತಂದು ಕೊಡುತ್ತದೆ. ಆಗ ಎರಡೂ ಸಹ ಹಂಚಿಕೊಂಡು ತಿಂದು ಹಸಿವನ್ನು ನೀಗಿಸಿಕೊಳ್ಳುತ್ತವೆ. ಗುಬ್ಬಕ್ಕನು, ಕಾಗಕ್ಕ, ನೀನು ನನ್ನ ಸ್ನೇಹಿತಳಾಗಿದ್ದರಿಂದ ನಿನಗೆ ನಾನು ಶೇಖರಿಸಿಟ್ಟಿದ್ದ ಸ್ವಲ್ಪ ಆಹಾರವನ್ನು ಕೊಟ್ಟಿರುವೆ. ಆದರೆ ಮುಂದಿನ ಬಾರಿ ಈ ರೀತಿಯ ಪರಿಸ್ಥಿತಿಯನ್ನು ತಂದುಕೊಳ್ಳಬೇಡ. ನೀನು ಸಹ ನನ್ನಂತೆ ಪರಿಶ್ರಮಪಟ್ಟು ಆಹಾರ ಧಾನ್ಯಗಳನ್ನು ಬೇಸಿಗೆಗೋಸ್ಕರ ಸಂಗ್ರಹಿಸಿ ನಿನ್ನ ಗೂಡಿನಲ್ಲಿ ಶೇಖರಿಸಿ ಇಟ್ಟುಕೋ ಎಂದು ಹೇಳುತ್ತದೆ. ಆಗ ಕಾಗಕ್ಕ, ಹೌದು ಗುಬ್ಬಕ್ಕ ಎಂದು ತಲೆ ತಗ್ಗಿಸಿ, ನಿನ್ನ ಮಾತುಗಳು ಅಕ್ಷರಶಃ ನಿಜ.
ನಾನು ತಪ್ಪು ಮಾಡಿದ್ದೇನೆ. ಮುಂದೆ ನಾನು ಪರಿಶ್ರಮಪಟ್ಟು ನಿನ್ನಂತೆಯೇ ದುಡಿದು ಆಹಾರವನ್ನು ಸಂಗ್ರಹಿಸಿಟ್ಟುಕೊಳ್ಳುತ್ತೇನೆ ಎಂದು ಕಾಗಕ್ಕ ಗುಬ್ಬಕ್ಕನೊಂದಿಗೆ ಹೇಳುತ್ತದೆ. ಆ ದಿನದಿಂದ ಕಾಗಕ್ಕನು ಸಹ ಗುಬ್ಬಕ್ಕನಂತೆ ಜಾಗೃತಳಾಗಿ ಪರಿಶ್ರಮದಿಂದ ಆಹಾರವನ್ನು ಹುಡುಕಲು ಕಲಿಯುತ್ತದೆ. ಇಬ್ಬರು ಒಟ್ಟಾಗಿ ಆಹಾರವನ್ನು ಪ್ರತಿದಿನವೂ ಹುಡುಕುತ್ತಾ ತಂದು ಅಕ್ಕಪಕ್ಕ ಮನೆಯವರಾದ್ದರಿಂದ ತಮ್ಮ ತಮ್ಮ ಮನೆಗಳಲ್ಲಿ ತಾವು ತಂದ ಆಹಾರವನ್ನು ಶೇಖರಿಸಿಟ್ಟುಕೊಳ್ಳುತ್ತವೆ. ಅಂದಿನಿಂದ ಯಾವತ್ತೂ ಸಹ ಗುಬ್ಬಕ್ಕ ಮತ್ತು ಕಾಗಕ್ಕ ಹೊಟ್ಟೆ ಹಸಿವಿನಿಂದ ಬಳಲಲೇ ಇಲ್ಲ. ಹೀಗೆ ಅವು ತಮ್ಮ ಜೀವನ ಪೂರ್ತಿ ಸುಖವಾಗಿ ಬದುಕುತ್ತವೆ. ಸ್ನೇಹಿತರೆ, ಇಲ್ಲಿಗೆ ಸೋಮಾರಿ ಕಾಗಕ್ಕ ಮತ್ತು ದಯಾಳು ಗುಬ್ಬಕ್ಕ ಎಂಬ ಸ್ನೇಹಿತರ ಕಥೆಯು ಮುಕ್ತಾಯವಾಯಿತು. ಸ್ನೇಹಿತರೆ, ಈ ಕಥೆಯಿಂದ ತಿಳಿಯುವುದೇನೆಂದರೆ ನಾವು ಕಷ್ಟ ಕಾಲಕ್ಕೆ ಸ್ವಲ್ಪ ಮಟ್ಟಿನ ಹಣ ಎಲ್ಲವನ್ನು ಎತ್ತಿಟ್ಟು ಅದು ನಮ್ಮ ಕಷ್ಟ ಕಾಲದಲ್ಲಿ ಉಪಯೋಗಕ್ಕೆ ಬರುತ್ತೆ ಎಂಬುದು ಇದರರ್ಥ. ಬಂದ ಹಣದಲ್ಲಿ ಸ್ವಲ್ಪವನ್ನು ಉಳಿಸಿ ಉಳಿತಾಯ ಮಾಡಿ ಇಟ್ಟುಕೊಳ್ಳಬೇಕು. ಇಲ್ಲದಿದ್ದರೆ ಕಾಗಕ್ಕನಿಗೆ ಬಂದ ಪರಿಸ್ಥಿತಿ ನಮಗೂ ಬರುತ್ತದೆ. ಆದ್ದರಿಂದ ಸ್ನೇಹಿತರೆ, ಬಂದ ಹಣದಲ್ಲಿ ಸ್ವಲ್ಪ ಮಟ್ಟಿನ ಉಳಿತಾಯವನ್ನು ಮಾಡುತ್ತಾ ಹೋಗಿ, ಅದು ನಿಮ್ಮನ್ನು ಕಷ್ಟ ಕಾಲದಲ್ಲಿ ಕೈ ಹಿಡಿಯುತ್ತದೆ. ಸ್ನೇಹಿತರೆ, ನನ್ನ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳುತ್ತಾ ಮತ್ತೆ ಮುಂದೆ ಇದೇ ರೀತಿಯ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.